ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ವಿದ್ಯಮಾನದ ಬಗ್ಗೆ ಅನೇಕರು ರಿಯಾಕ್ಟ್ ಮಾಡಿದ್ದಾರೆ. ಸೂಕ್ತ ಸಮಯದಲ್ಲಿ ನಮ್ಮ ಹೈಕಮಾಂಡ್ ಸೂಕ್ತವಾದಂತಹ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ಶೀಘ್ರವೇ ಒಳ್ಳೆಯ ಸುದ್ದಿ ಸಿಗುತ್ತೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಶಾಸಕ ಕುಣಿಗಲ್ ರಂಗನಾಥ್ ಹೇಳಿಕೆ ಕೊಟ್ಟಿದ್ದಾರೆ. ನಾಯಕತ್ವ ಬದಲಾವಣೆಯ ಸಂದರ್ಭದಲ್ಲಿ ರೆಬಲ್ ಆಗೋದು ಸಹಜ, ಹೈಕಮಾಂಡ್ ನಾಯಕರು ಇದೆಲ್ಲವನ್ನೂ ಕೂಡ ನಿಭಾಯಿಸ್ತಾರೆ ಅಂತ ರಿಯಾಕ್ಟ್ ಮಾಡಿದ್ದಾರೆ. ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಮಾತನಾಡಿದ್ದಾರೆ. ಇನ್ನು ಶಾಸಕರ ಅಭಿಪ್ರಾಯ ಕೇಳಿ ವರಿಷ್ಠರು ಗೊಂದಲ ಬಗೆಹರಿಸ್ತಾರೆ, ಶೀಘ್ರದಲ್ಲಿ ಎಲ್ಲವೂ ಕೂಡ ಬಗೆಹರಿಯತ್ತೆ ಅಂತ ಪ್ರಕಾಶ್ ಕೋಳಿವಾಡ್ ಅವರು ಕೂಡ ಮಾತನಾಡಿದ್ದಾರೆ. ಯಾವ್ಯಾವ ನಾಯಕರು ಏನೇನ್ ಹೇಳಿದ್ರು ಕೇಳಿ.
ನಾನು ದೆಹಲಿಗೆ ಹೋಗಿದ್ದಂಥದ್ದು ಹಿನ್ನೆಲೆ ನಮ್ಮ ತುಮಕೂರು ಜಿಲ್ಲೆಗೆ ಮಂತ್ರಿ ಸ್ಥಾನ ಕೊಡಿ ಅಂತ. ಎರಡನೇದು, ನೀವೇನು ಇವತ್ತು ಗೊಂದಲ ಅಂತ ಹೇಳ್ತಾ ಇದ್ದೀರಿ, ಅದಕ್ಕೆಲ್ಲದಕ್ಕೂ ಹೈಕಮಾಂಡ್ ಅವರು ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ನಿರ್ಧಾರಗಳು ಕೊಡ್ತಾರೆ. ಎರಡನೇದು, ನಾವು ಕಾಂಗ್ರೆಸ್ಸಿನ ಏನು ಕರ್ನಾಟಕದ ಸರ್ಕಾರ ಇದೆ, ಬಡವರು ಸ್ಪಂದಿಸುವಂಥ ಚಿಂತನೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ದಯವಿಟ್ಟು ಜಾಸ್ತಿ ಇದ್ರ ಬಗ್ಗೆ ತಾವುಗಳೆಲ್ಲ ಗೊಂದಲ ಮಾಡ್ದಲೆ ಇದನ್ನು ಎಲ್ಲ ರೀತಿಯಲ್ಲೂ ಒಳ್ಳೆಯ ಒಂದು ಸುದ್ದಿ ಸಿಗುತ್ತೆ ಅನ್ನೋದನ್ನು ಹೇಳಬಲ್ಲೆ ನಾನು. ಒಂದು ವಾರದಲ್ಲಿ ಇದೆಲ್ಲ ಬಗೆಹರಿಯುತ್ತೆ ಅಂತ ನಾವು ಭಾವಿಸ್ತೇವೆ. ನಾವು ಅದು ಯಾವತ್ತು ಏನು ಅಂತ ಅನ್ನೋದನ್ನು ಸೂಕ್ತವಾಗಿ ನಾವು ಹೇಳೋಷ್ಟು ದೊಡ್ಡವರು ಅಲ್ಲ.
ಹೈಕಮಾಂಡು ಪ್ರಬುದ್ಧವಾಗಿದೆ. ಅದು ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಅವರು ಆದಷ್ಟು ಬೇಗ ಇದಕ್ಕೆ ಇತ್ಯರ್ಥ ಕೊಡ್ತಾರೆ, ಅದ್ರ ಬಗ್ಗೆ ಏನು ಸಂದೇಹ ಬೇಡ. ಎಲ್ಲ ಶಾಸಕರು ಒಪ್ಕೊಳ್ಳೇಬೇಕು. ನಮ್ಮ ಕಾಂಗ್ರೆಸ್ ಸಂಸ್ಕೃತಿಯಲ್ಲಿ ಹೈಕಮಾಂಡೇ ಅಂತಿಮ ನಿರ್ಧಾರ. ಅವ್ರು ಏನು ಹೇಳಿದ್ರು ನಾವು ಒಪ್ಕೊಳ್ಳೇಬೇಕು, ಅದು ಒಪ್ಕೊಂಡೇ ಒಪ್ಕೊಂತೀವಿ, ಎಲ್ಲರೂ ಒಪ್ಕೊಂತೀವಿ. ಶಾಸಕ ಅಭಿಪ್ರಾಯವನ್ನು ತಗೊಂಡೇ ತಗೊಂಡಿರ್ತಾರೆ. ಪ್ರತಿಯೊಂದು ವಿಚಾರದಲ್ಲೂ ಶಾಸಕರನ್ನ ಇಲ್ಲಿಗೆ ಬರ್ಬೋದು, ನಾಳೆ ಹೈಕಮಾಂಡ್ ನಮ್ಮನ್ನು ಕೇಳಬೇಕು ಅಂತಂದರೆ ಶಾಸಕರ ಅಭಿಪ್ರಾಯ ತೊಗೊತಾರೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅಂತಿಮ ನಿರ್ಧಾರ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಅನ್ನೋದು ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ.
ನೋಡಿ, ಒಬ್ರು ಇಳಿಸಿದ್ರೆ ರೆಬಲ್ ಆಗ್ತಾರೆ, ಇನ್ನೊಬ್ರು ಇಳಿಸಿದ್ರೆ ರೆಬಲ್ ಆಗ್ತಾರೆ. ಇದೆಲ್ಲ ಸಹಜ ನಡೀತದೆ. ಇದೆಲ್ಲ ಊಹಾಪೋಹಗಳು ನಡೀತದೆ. ಇದು ಯಾವುದೂ ನಡಿಲಿಕ್ಕಿಲ್ಲ ಬಹುಶಃ ಅಲ್ವಾ. ನಿಮ್ಮ ಯಾವುದೋ ಗೊಂದಲಕ್ಕೋಸ್ಕರ ಪಾಪ ಯಾರೋ ಮಂತ್ರಿ ಆಗ್ಬೇಕನ್ನೋ ಕನಸು ಕಾಣುವಂತ ನನ್ನಂಥವರಿಗೆ ಒಂದು ಸ್ವಲ್ಪ ಅವಕಾಶ ಯಾರು ಸಿಗುತ್ತೆ, ಅದನ್ನ ಯಾಕೆ ನೀವು ಹಾಳು ಮಾಡ್ತೀರಿ, ಅದನ್ನು ಅವಕಾಶ ಮಾಡಿಕೊಡ್ರಿ ಅಂತ ಹೇಳ್ಬೋದು. ನೋಡಿ, ಹೈಕಮಾಂಡ್ ಯಾರು ತೀರ್ಮಾನ ಮಾಡ್ತಾರೆ, ನೀವು ತೀರ್ಮಾನ ಮಾಡಿ ಆದಷ್ಟು ಬೇಗ ಮುಗಿಸಿ. ಮಾಡ್ತಿರೋ ಇಲ್ಲ ಕಟ್ಟಾಗಿ ಒಂದು ಖಡಕ್ಕಾಗಿ.
ಕಡೆ ರಾಜಕೀಯ ವಿದ್ಯಮಾನದಲ್ಲಿ ಇಬ್ಬರು ಪ್ರತಿಷ್ಠೆ ಪ್ರಶ್ನೆ ತಗೊಂಡಿದ್ದಾರೆ, ಯಾರೂ ಕೂಡ ಹಿಂದೆ ಸರಿಯುವುದಿಲ್ಲ ಅಂತ ಸಂದರ್ಭದಲ್ಲಿ ರಾಜ್ಯದ ರಾಜಕೀಯ ಅಲ್ಲೋಲ ಕಲ್ಲೋಲ ಆಗುವಂಥ ಸಾಧ್ಯತೆ ಇದೆ. ಕೇಂದ್ರದ ಅವರ ನಾಯಕರು ಇದನ್ನು ಬಗೆಹರಿಸೋದಕ್ಕೆ ಇವತ್ತು 2-3 ಸೂತ್ರಗಳನ್ನು ಬಿಟ್ಟರೂ ಕೂಡ ಇಬ್ಬರು ನಾಯಕರು ಅದನ್ನು ಒಪ್ಕೊಳ್ಳೋಕೆ ತಯಾರಿಲ್ಲ. ಹೀಗಾಗಿ ಅವರಿಬ್ಬರನ್ನ ಬಿಟ್ಟು ಬೇರೆ ಸೂತ್ರವನ್ನು ತಯಾರು ಮಾಡುವಂಥ ಸಾಧ್ಯತೆ ಇದೆ ಅಂತ ನನಗೆ ತಿಳಿದು ಬಂದಿದೆ. ಅದರಿಂದ ರಾಜ್ಯದ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಈಗ ನಮ್ಗೆ ಕಾಣ್ತಿರುವಂಥ 2 ಕುದುರೆಗಳ ಜೊತೆಗೆ ಇನ್ನೊಂದು ಕಾಣದಿರುವಂಥ ಒಂದು ಕುದುರೆಯೂ ಕೂಡ ರೇಸಿಗೆ ಬಂದರೆ ಆಶ್ಚರ್ಯ ಇಲ್ಲ. ಒಬ್ಬ ಡಾರ್ಕ್ ಹಾರ್ಸನ್ನು ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಮುಂಬರುವಂಥ ರಾಜಕೀಯ ಬೆಳವಣಿಗೆಯಲ್ಲಿ 30ನೇ ತಾರೀಕು ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಗಲಿದೆ.
ಕೊಡೆ ನಾ ಬಿಡೆ ಅನ್ನುವಂಥದ್ದು ಇಬ್ಬರೊಳಗೆ ನಡೀತದೆ. ನಾನು ಬಿಡುವುದಿಲ್ಲ, ನಾನು ಕೊಡುವುದಿಲ್ಲ ಅಂತ ಹೇಳಿ ಅವರೊಳಗೆ ಸಿಎಂ ಪೋಸ್ಟ್ ನಾನು ಬಿಡುವುದಿಲ್ಲ, ಆಗ ಒಂದು ಸಿಎಂ ಪೋಸ್ಟ್ ತೆಗೆದುಕೊಂಡೇ ಬಿಡ್ತೇನೆ ಅಂತ ಹೇಳಿ DK Shivakumar start in fighting ನಡೀತಾ ಇದೆ. ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದೋಗಿದೆ. ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸಂಪೂರ್ಣ ಕುಸಿದಿದೆ ಮತ್ತು ಆರ್ಥಿಕ ಚಟುವಟಿಕೆ ಮತ್ತು ಆರ್ಥಿಕ ಡೆವಲಪ್ಮೆಂಟು ಎಲ್ಲವೂ ನಿಂತಿದೆ ಮತ್ತು ಓವರಾಲ್ ರಾಜ್ಯದ ಒಂದು ಅಭಿವೃದ್ಧಿ ಆಗಬೇಕಲ್ಲ, ಅದು ಸಹಿತ ಸ್ಟಾಪ್ ಆಗಿದೆ.
ಮತ್ತೆ ಹೇಳಿ, ಮತ್ತೆ ಸಿದ್ದರಾಮಯ್ಯ ಬಾಪ್ಪ ನೀನು ಚಾಮುಂಡಮ್ಮನ ಊರವನ್ ತಾನೇ, ಬಾ ಅಲ್ಲಿ ನಾನು ಮಾತು ಕೊಟ್ಟಿಲ್ಲ ಅಂತ ಹೇಳು. ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದು ನಾನು DK Shivakumar ನಾನು 30 ತಿಂಗಳು ಅಂತ ನಾವಿಬ್ಬರು ಯಾವ ಮಾತುಕತೆನೂ ಆಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.